ಪಶ್ಚಿಮ ಬಂಗಾಳದ ಹಲವೆಡೆ ರೆಮಲ್ ರೌದ್ರಾವತಾರ. ಮಳೆ ಗಾಳಿ ಕಡಿಮೆಯಾದರೂ ಕೂಡ ರಸ್ತೆಗಳು ಜಲಾವೃತ ಆಗಿ ಹೋಗಿವೆ. ಪಶ್ಚಿಮ ಬಂಗಾಳದ ಹಲವೆಡೆ ರೆಮಲ್ ರೌದ್ರಾವತಾರ. ಮಳೆ ಗಾಳಿ ಕಡಿಮೆ ಆಗಿದ್ರೂ ರಸ್ತೆಗಳು ಜಲಾವೃತ. ಜಲಾವೃತಗೊಂಡ ರಸ್ತೆ ಮೇಲೆ ವಾಹನ ಸಂಚಾರ ಕಂಡು ಬರ್ತಾ ಇದೆ. ಅಲ್ಲಲ್ಲಿ ಹತ್ತಾರು ದ್ವಿಚಕ್ರ ವಾಹನಗಳು ಕೆಟ್ಟು ನಿಂತಿವೆ. ರಸ್ತೆಗಳ ಮೇಲೆ ಮರಗಳು ಬಿದ್ದು ಸಂಚಾರ ವ್ಯತ್ಯಯ ಆಗಿದ್ದು, ಸಮುದ್ರದಲ್ಲಿ ರಕ್ಕಸ ಗಾತ್ರದ ಅಲೆಗಳ ಅಬ್ಬರ ಹೆಚ್ಚಾಗಿದೆ. ರಸ್ತೆಗಳ ಮೇಲೆ ಮರಗಳು ಬಿದ್ದು ಸಂಚಾರ ವ್ಯತ್ಯಯ ಆಗಿದೆ. ಗುಜ್ ಪಶ್ಚಿಮ ಬಂಗಾಳದ ಹಲವೆಡೆ ರೆಮಲ್ ರೌದ್ರಾವತಾರ. ಮಳೆ ಗಾಳಿ ಕಡಿಮೆ ಆದರೂ ಕೂಡ ರಸ್ತೆಗಳು ಜಲಾವೃತ. ಜಲಾವೃತಗೊಂಡ ರಸ್ತೆ ಮೇಲೆ ವಾಹನ ಸಂಚಾರ. ಅಲ್ಲಲ್ಲಿ ಹತ್ತಾರು ದ್ವಿಚಕ್ರ ವಾಹನಗಳು ಕೆಟ್ಟು ನಿಂತಿವೆ. ರಸ್ತೆಗಳ ಮೇಲೆ ಮರಗಳು ಬಿದ್ದು ಸಂಚಾರ ವ್ಯತ್ಯಯ ಆಗಿದೆ. ಸಮುದ್ರದಲ್ಲಿ ರಕ್ಕಸ ಗಾತ್ರದ ಅಲೆಗಳ ಅಬ್ಬರ ಹೆಚ್ಚಾಗಿದೆ. ಇನ್ನೆರಡು ದಿನಗಳ ಕಾಲ ಭಾರೀ ಮಳೆ ಆಗುವಂತಹ ಸಾಧ್ಯತೆ ಇದೆ ಪಶ್ಚಿಮ ಬಂಗಾಳ ಭಾಗದಲ್ಲಿ. ಇನ್ನು ಹಲವೆಡೆ ವಿಮಾನಗಳ ಹಾರಾಟವನ್ನು ರದ್ದುಗೊಳಿಸಲಾಗಿದೆ ಆ ಭಾಗದಲ್ಲಿ. ಇನ್ನು ರಸ್ತೆ ಸಂಚಾರ ದುಸ್ತರವಾಗಿದೆ. ರಸ್ತೆ ತುಂಬೆಲ್ಲ ನೀರು ತುಂಬಿಕೊಂಡಿದೆ. ಮಳೆ ಆ, ಗಾಳಿ ಕಡಿಮೆ ಆದರೂ ಕೂಡ ನೀರಿನ ಪ್ರಮಾಣ ಕಡಿಮೆ ಆಗಿಲ್ಲ ಅಲ್ಲಿ. ಸಮುದ್ರದಲ್ಲಂತೂ ರಕ್ಕಸ ಗಾತ್ರದ ಅಲೆಗಳ ಅಬ್ಬರ. ಚಂಡಮಾರುತದ ಪರಿಣಾಮ ರೆಮಲ್ ಚಂಡಮಾರುತ ಯಾವ ರೀತಿ ಬೀಸ್ತಾ ಇದೆ, ಯಾವ ರೀತಿ ಪರಿಣಾಮ ಬೀರ್ತಾ ಇದೆ ಪಶ್ಚಿಮ ಬಂಗಾಳ ಭಾಗದಲ್ಲಿ ಅಂತ ನಾವು ಗಮನಿಸ್ತಾ ಇದ್ದೀವಿ. ಇನ್ನು ಕೋಲ್ಕತ್ತಾ ಏರ್ಪೋರ್ಟ್ನಲ್ಲಿ ವಿಮಾನಯಾನ ವಿಳಂಬ. ಬೆಳಗ್ಗೆಯಿಂದ ಏರ್ಪೋರ್ಟ್ನಲ್ಲೇ ಪ್ರಯಾಣಿಕರು ಠಿಕಾಣಿ ಹೂಡಿದ್ದಾರೆ. ಇನ್ನೂ ಎರಡೂವರೆ ಗಂಟೆ ತಡವಾಗಿ ವಿಮಾನ ಹಾರಾಟ ಶುರುವಾಗುತ್ತೆ. ಏರ್ಪೋರ್ಟ್ ಕ್ಯಾಬ್ ಸಿಗದೆ ಪ್ರಯಾಣಿಕರು ಪರದಾಟ ನಡೆಸ್ತಾ ಇದ್ದಾರೆ. ಏರ್ಪೋರ್ಟ್ಗೆ ತೆರಳುವ ರಸ್ತೆಗಳೆಲ್ಲವೂ ಕೂಡ ಜಲಾವೃತವಾದ ಹಿನ್ನೆಲೆಯಲ್ಲಿ ವಿಮಾನ ನಿಲ್ದಾಣಕ್ಕೆ ತಲುಪೋದಿಕ್ಕೆ ಪ್ರಯಾಣಿಕರು ಹರಸಾಹಸ ಪಡ್ತಾ ಇದ್ದಾರೆ. ಕೋಲ್ಕತ್ತಾ ಏರ್ಪೋರ್ಟ್ನಲ್ಲಿ ಇವತ್ತಿನ ಚಿತ್ರಣವೇ ಬದಲಾಗಿ ಹೋಗಿದೆ. ಈ ರೆಮಲ್ ಚಂಡಮಾರುತದ ಪರಿಣಾಮ ವಿಮಾನಯಾನವನ್ನ ವಿಳಂಬಗೊಳಿಸಲಾಗಿ ಹಲವು ವಿಮಾನಗಳು ತಡವಾಗಿ ಹಾರಾಟ ನಡೆಸ್ತಾ ಇವೆ. ಪ್ರತಿಕೂಲ ಹನುಮಾನ್ ಹವಾಮಾನ ಇರುವಂತಹ ಕಾರಣಕ್ಕಾಗಿ ಬೆಳಗ್ಗೆಯಿಂದ ಪ್ರಯಾಣಿಕರು ಏರ್ಪೋರ್ಟ್ನಲ್ಲಿ ಠಿಕಾಣಿ ಹೂಡಿದ್ದಾರೆ. ವಿಮಾನದಲ್ಲಿ ಹಾರಾಟ ನಡೆಸಬೇಕಂತ ಬಂದಿರೋರು ಪ್ರಯಾಣಿಕರು ಅಲ್ಲೇ ಇದ್ದಾರೆ. ಯಾಕಂದ್ರೆ ಇಲ್ಲಿ ವಿಮಾನಗಳು ಎರಡು ಎರಡೂವರೆ ಗಂಟೆ ತಡವಾಗಿ ಹಾರಾಟ ಶುರು ಮಾಡ್ತಾ ಇವೆ. ಅಲ್ಲಿ ಹವಾಮಾನ ನೋಡಿಕೊಂಡು ಹಾರಾಟ ನಿರ್ಧಾರವನ್ನು ಕೈಗೊಳ್ಳಲಾಗ್ತಾ ಇದೆ. ಕೆಲವು ವಿಮಾನ ಸೇವೆಗಳನ್ನು ಸ್ಥಗಿತಗೊಳಿಸಲಾಗಿದೆ ಈ ರೆಮಲ್ ಚಂಡಮಾರುತದ ಆ, ಭೀಕರತೆಯ ಹಿನ್ನೆಲೆಯಲ್ಲಿ. ಏರ್ಪೋರ್ಟ್ ಕ್ಯಾಬ್ ಕೂಡ ಸಿಗ್ತಾ ಇಲ್ಲ ಪ್ರಯಾಣಿಕರಿಗೆ. ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಏರ್ಪೋರ್ಟ್ಗೆ ತೆರಳುವ ರಸ್ತೆಗಳೆಲ್ಲವೂ ಕೂಡ ಜಲಾವೃತ ಆಗಿರುವ ಹಿನ್ನೆಲೆಯಲ್ಲಿ ವಿಮಾನ ನಿಲ್ದಾಣಕ್ಕೆ ತಲುಪೋದಕ್ಕೆ ಪ್ರಯಾಣಿಕರು ಹರಸಾಹಸ ಪಡ್ತಾ ಇದ್ದಾರೆ.